Varshi, ನೀನೇನ ಇದು? ಗೊತ್ತೇ ಆಗಿಲ್ಲ ನಂಗೆ. ಅವಳೆಲ್ಲ? I am hungry, are you hungry?
No.
ಏ, ನಿಂಗೆಲ್ಲ ತಂದ್ಕೊಡಕ್ಕಾಗಲ್ಲ, ತಿಂದ್ರೆ ಕೂದಲೇ ಬರ್ತದೆ ನಿನ್ ಬಾಯಿಗೆ.
Golgappa is golgappa.
How you say golgappa? ಏನ್ ಸ್ಪೆಷಲ್ ಆಗಿ ಕಾಣಿಸ್ತು ನಿಂಗೆ ಗೋಲ್ಗಪ್ಪ ಅನ್ನಕ್ಕೆ? ವರ್ಷದಲ್ಲಿ ಇದನ್ನೇನೋ ಕರೀತೀರಂತೆ, ಏನ್ ಕರೀತಾರೆ ವರ್ಷ?
ಡಂಪ್ಲಿಂಗ್ಸ್. ಅಪ್ಪ ನೋಡಪ್ಪ, ನಿನ್ನ ಬೈತಾಳೆ.
ಹಾ, ಮಾಮ, ನೀನ್ ನನ್ನ ವ್ಲಾಗ್ ನೋಡ್ತಾ ಇಲ್ಲ ಅಂತ ಸಂಧ್ಯಾ ಬೈತಾಳೆ. ಅದು ನಮ್ ನಾಯಿ ನನ್ನ ಗತ್ತು, ನಿಂಗೇನ್ ಗೊತ್ತು? ಡೌಗಳು ಜಾಸ್ತಿ ಮಾಡ್ತಾ ಇದೆಯಾ ಸಂಧ್ಯಾ? Sandhya, I am telling you, I am warning you, you don't know my real face. ಆದ್ರೆ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ವರ್ಷಿತ ಅದು. ನಮ್ ಗುಂಡ ಯಾಕೆ ಹಿಂಗ್ ಕರಿತವನೆ ಅನ್ಬಿಟ್ಟು. ಸರಿ ಬಂದೇರ, ಸರಿ ಬಾ ಇಲ್ಲೇ. ಇಳಿ ಇಳಿ ಕೆಳಗಡೆ ಇಳಿ, ಕೆಳಗಡೆ ಇಳಿ. ಹಾ, ಇದು ಗುಂಡಂಗೆ. ಏ ಗುಂಡ, ಹೆಂಗ್ ಹೆಂಗ್ ನೋಡ್ತಾವ ನೋಡು. ಏನೋ ಹೊಟ್ಟೆ ಶೀತ ಇರಬೇಕು. ಅಷ್ಟು ಹೋಗ್ಬಿಟ್ಟು ಸ್ವಲ್ಪ ನಾಷ್ಟ ಹಾಕ್ಬಿಡ್ಬೇಕು. ಇವಾಗ ಸ್ವಲ್ಪ ಖುಷಿ ಆದಂಗ ಅವನೇ. ನೋಡ್ರು ನೋಡ್ರು ನೋಡ್ರು, ಇವಾಗ ನಿಮ್ಮಿಬ್ರಿಗೂ ಊಟ ಸಿಗ್ತಿದೆ ಅಂದ್ರೆ ಅದಕ್ಕೆ ಕಾರಣ ಗುಂಡ. ಬೆಳಗ್ಗೆನೆ ಬಂದ್ಬಿಟ್ಟಿದ್ದ. ಎಲ್ಲ ಗುಂಡಂಗೊಂದು thanks ಹೇಳಿ. ನನ್ಗಲ್ಲೋ. ಯಪ್ಪ, ಸರಿ ಬಿಡು, ಸರಿ ಬಿಡು. Welcome, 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 welcome. ಏನ್ ನಂಗೆ ನೋಡ್ತೀಯ? ಏ ಪರವಾಗಿಲ್ಲ ಕಣ, ಪರವಾಗಿಲ್ಲ ಕಣ, ನನ್ಗೇನು ಹೇಳ್ಬೇಡ, ಗುಂಡು ಗುಂಡಂಗೆ ಹೇಳ. Thanks ಹೇಳು ಗುಂಡಂಗೆ. ಸರಿ ಬಿಡು, ಪರವಾಗಿಲ್ಲ, ಸರಿ ತಿನ್ಕೋಗ್ ತಿನ್ಕೋಗ್, ಬರ್ತೀನಿ ಆಮೇಲೆ. So guys, welcome back to ಹೊಸ ವಿಡಿಯೋ. ಇವಾಗ ನಾನು ಬೆಳಗ್ಗೆ ನಮ್ಮ ಗುಂಡಿನಿಂದ ಬೇಗ ಎದ್ದು ಈ ಕಡೆ ನಾಯಿಗೆಲ್ಲ ಊಟ ಹಾಕಿ ಇವಾಗ ಒಂದು ಸ್ವಲ್ಪ ರೆಡಿಯಾಗಿ ಕೆಲಸಕ್ಕೆ ಅಂತ ಹೋಗ್ಬೇಕು ನಮ್ಮ ಅಜ್ಜಿ ಮನೆ ಕಡೆ. ಗೈಸ್, ನಾನಿವಾಗ ದೋಸೆ ಮಾಡ್ತಾ ಇದೀನಿ. ದೋಸೆಗೆ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಲ್ಲಾಡಿಸ್ತಾ ಇದೀನಿ. ಕರೆಕ್ಟಾಗಿ ಮಾಡ್ತಾ ಇದೀನಲ್ಲ? ದೋಸೆಗಿರೋ ಮೇನ್ ಪ್ರಾಬ್ಲಮ್ ಅಂದ್ರೆ ಈ ಕಡೆ ಅಂಟ್ಕೊಂಡ್ಬಿಡ್ತದೆ ಎತ್ತೋ ಟೈಮಲ್ಲಿ. ಸೊ ನಂದೇನೋ ಪಾಪ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಫೈನಲಿ ನನ್ನ ಮೊದಲನೇ ದೋಸೆ ಹೆಂಗೋ ರೆಡಿ ಆಗ್ಬಿಟ್ಟದೆ. ಮೊದಲನೇ ಸ್ಟಾರ್ಟಿಂಗಲ್ಲಿ ಯಾವಾಗಿದ್ರು ಟ್ರಬಲ್ ಇರ್ತದೆ, ಸೆಕೆಂಡ್ ದೋಸೆನೇ ಪರ್ಫೆಕ್ಟ್ ಆಗಿ ಬರ್ತದೆ. ಹಸಿಟ್ಟು ಕಮ್ಮಿ ಆಗುತ್ತೆ. ಇವಾಗ ಚೆನ್ನಾಗಿ ಬರ್ತದೆ. ನಮ್ಮಮ್ಮ ಈ ವಿಡಿಯೋ ನೋಡ್ಬಿಟ್ರೆ ನನ್ನ ಬಗ್ಗೆ ಅದೆಷ್ಟು ಖುಷಿ ಆಗ್ಬಿಡುತ್ತೆ, ಎಷ್ಟು ಚೆನ್ನಾಗಿ ದೋಸೆ ಮಾಡ್ಕೊತಾನೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ಕೊತಾನೆ ಅಂತ. ಯಾವಾಗ ದೋಸೆ ಕರೆಕ್ಟಾಗಿ ಬರುತ್ತೆ ಅನ್ಕೋತೀನೋ ಆವಾಗಲೇ ಅಂಟ್ಕೊಂಡ್ಬಿಡ್ತದೆ ಕೆಳಗಡೆ. ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ಬಂತಿದ್ದು. ಆದರೆ ಸ್ವಲ್ಪ ಜಾಸ್ತಿ ತಿಕ್ಕಾಗೋಯ್ತಿದ್ದು. ಇದು ಸಾಕು ಅನಿಸುತ್ತೆ ಪ್ರೆಸೆಂಟ್ಲಿ. ಎರಡು ದೋಸೆ ಸಾಕು. ಆದರೆ ಇವಾಗ ಸ್ಟವ್ ಆಫ್ ಮಾಡಿ, ನಾವು ವೈಫೈ ಯಾಕೋ ವರ್ಕ್ ಆಗ್ತಾ ಇಲ್ಲ ಮನೇಲಿ, ಅದನ್ನ ಸೆಟಪ್ ಮಾಡ್ಸಿಕ್ಕೆ ಅಂತ ಬಂದವ್ರೆ, ಅವ್ರನ್ನ ಸ್ವಲ್ಪ ಕರ್ಕೊಂಡು ಹೋಗಿ ರೆಡಿ ಮಾಡಿಸ್ಬೇಕು ಏನಾಗೈತೆ ಅಂದ್ಬಿಟ್ಟು. ಸುಮ್ಮನೆ ಕೆಳಗಡೆ ಬಂದು ಯಾರೂ ಬಂದಿಲ್ಲ ಇನ್ನು. ಅವ್ರು ಬಂದ್ಮೇಲೆ ಒಂದು ಕಾಲ್ ಮಾಡ್ತಾರಂತೆ.
ಏನಿದು ಮನೆ ಅಂತಾರ ಏನಂತಾರೆ?
ನನ್ನೆಲ್ಲ ಕ್ಲೀನ್ ಮಾಡ್ತಾ ಇಲ್ಲ. ಅಲ್ಲಿ ಗುಂಡ ಮಾಡಿರೋದು ನಾನೆಲ್ಲ. ಬೆಳಗ್ಗೆ ಗುಂಡ ಊಟಕ್ಕೆ ಅಂತ ಬಂದಿದ್ದ, ಅವ್ನೆಲ್ಲ ಕೂತಿದ್ದ, ಎಲ್ಲ ಆಡ್ಬಿಟ್ಟವನೆ. ಕ್ಲೀನ್ ಮಾಡಬೇಕು.
ಮಾಡ್ತೀನಿ.
1 ಗಂಟೆ ಆಗೈತೆ.
ಊಟ ಮಾಡ್ದ? ಸೊ
ಅಷ್ಟೇ ಆಗಿದೆ. ಊಟ ಮಾಡಬೇಕು, ಹೊಟ್ಟೆ ಹಸಿತ್ತೆ.
ದೋಸೆ ಹಾಕೊಂಡ?
ದೋಸೆ ಇಟ್ಟು ಆಚೆ ಇಡು.
ಹಾಕಿ ನೋಡು.
ದೋಸೆ ಹಾಕ್ಬಿಟ್ಟು ಫ್ರಿಜ್ಜಾಗ ಇಡ್ತಾರ ಅವನ್ನ.
ಆದರೆ ದೋಸೆ ಫ್ರಿಜ್ಜಲ್ಲಿ ಇಕ್ಕಿಲ್ಲ, ದೋಸೆ ಹಸಿ ಫ್ರಿಜ್ಜಲ್ಲಿ ಇಕ್ಕಿ. ಗೈಸ್ ನಮ್ಮ ನಿಮ್ಮ ಕಮೆಂಟ್ಸ್ನ ನೋಡ್ತಾ ಐತೆ. ಈ ಕಡೆ ಒಬ್ರು ಹಾಕೋರೆ, ಇಲ್ಲೇ ನೋಡಿಲ್ಲ, ಟ್ರಾನ್ಸ್ಲೇಟ್ ಮಾಡ್ರೆ ಗೊತ್ತಾಗುತ್ತೆ ನಿಂಗೆ ಏನು ಹಾಕೋರೆ ಅಂದ್ಬಿಟ್ಟು.
ಚಿಕ್ಕಮ್ಮ ವಾಸ್ತವವನ್ನು ವಿವರಿಸಿದ್ದರು.
ವಾಸ್ತವವನ್ನು ವಿವರಿಸಿದರು.
ಅದನ್ನ ಹೆಂಗ್ ನೋಡ್ದೆ ಈಗ?
ಇಲ್ಲಿ ಕೆಳಗಡೆ ಟ್ರಾನ್ಸ್ಲೇಟು ಕನ್ನಡ ಅಂತ ಐತೆ.
ಓ
50Kಗೆ ರಸ್ತೆ.
ಓ, ಹಂಗೆ ಬೇರೆ ಮಾಡ್ಬೋದಾ?
50K ಆಗ್ತವ್ರೆ ಅಂತ.
ಹಾಗೆ ಹಾಗೆ ದೇವ್ರೊಳ್ಳೇದು ಮಾಡಿ. ಅದರ ಜೊತೆಗೆ ಎಜುಕೇಷನ್ ಮಾತ್ರ ಮಿಸ್ ಮಾಡಬೇಡಿ.
ಏ ಇಲ್ಲ ಇಲ್ಲ ಇಲ್ಲ.
ಹೇಳ್ತು ಚಿಕನ್ ಸಾರನ್ನು ದೋಸೆ ತಿಂದ ಅಂತ.
ಏನು ಹೇಳ್ಬಿಡ್ತಾ?
ಅವತ್ತೇ ಗೊತ್ತಾಯ್ತು.
ನಾನು ಮಿಸ್ ಆಗಿ ಗ್ಯಾಪಲ್ಲಿ
ದೇವ್ರನೇ ಗೊತ್ತಿಲ್ಲ ಅಮ್ಮ ನನಗೆ, ಇಲ್ಲ ಅಂದ್ರೆ ನಾನು ತಿನ್ನಿಸ್ತಿದ್ದಿಲ್ಲ ಅಮ್ಮ.
ಅಮ್ಮ ನನಗೂ ತಿಂದ ಮೇಲೆ, ನಮಗೆ ತಿಂದ ಮೇಲೆ ಏನಾದ್ರ ಮಾತಾಡ ಮೇಲೆ ಗೊತ್ತಾಗಿದ್ದು ಅವು ತಿನ್ನಂಗಿಲ್ಲ ಅಂದ್ಬಿಟ್ಟು.
ಹೇಳ್ಬೇಕಾಯ್ತಾನೆ.
ಏನ್ ಮಾಡಕ್ಕಾಗತ್ತೆ, ಆಗೋ ಅದಾಗೋಗ್ಬಿಟ್ಟೈತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ನನ್ ತಪ್ಪ ಅದು?
ಅದೇ ವಿಡಿಯೋದಲ್ಲೇ ಕಟ್ ಮಾಡಿದಾಗ್ಲೇ ಗೊತ್ತಾಯ್ತು, ಹೆಂಗಿದ್ರು ಗೊತ್ತಾದ್ರೆ ಉಗಿತಾಳೆ ಯಾಕೆ ಅಂದ್ಬಿಟ್ಟು.
ಉಗಿತಾಳೆ ಅಲ್ಲಮ್ಮ, ಉಗಿತಾರೆ.
ಎರಡು ಒಂದೇ.
ನಾನು ಮರ್ಯಾದೆ ಕೊಟ್ಟು ಮಾತಾಡಿಸ್ತೀನಿ ನಿಂಗೆ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತಿನ್ನೋ ತಿನ್ಬಿಟ್ಟು ಸಾಯಂಕಾಲ ಗಣಪತಿ ದೇವಸ್ಥಾನ ಕುಡಿಸಿದ್ವಿ ಬಾರೋ ಅಂದಾಗ ಅನ್ಕೊಂಡೆ, ಯೋಚನೆ ಮಾಡ್ದೆ ಹೋಗ್ತಾನ ಅಂತ. ಅವನ್ ಮಂಗಳವಾರ. ಹಾ,
ನನ್ಗೆ ಗೌರಿ ಹಬ್ಬದ ದಿವಸ ಅನ್ಸುತ್ತೆ ಅದು.
ಏನಂದ್ರೆ ಅಕ್ಕಿ ತಗೊಬಂದ್ ಕೊಟ್ಟ, ಅದು ಒಂದಕ್ಕೆ ಸುಮ್ಮನಾಗಿದ್ದೀನಿ. ಆ ಡಿಪೋಗ್ ಹೋಗಿಲ್ಲ, ಅವನೇ ಹೋಗಿ ತಗೊಬಂದ್ ಕೊಟ್ಟಲ್ಲ ಅಂತ.
ನನಗೆ ಗೊತ್ತಿರ್ಲಿಲ್ಲ ಈ ಶರ್ಟ್ ನಾನು ಆಲ್ರೆಡಿ ಹಾಕೊಂಡಿದ್ದೆ ಅಂತ.
ಅದೇನೆ ನಾನು ಹೇಳಿದ್ದು, ಹಾಕಿದ್ದೆ ಹಾಕ್ತಿರ್ತೀಯ.
ಹಾಕೊಂಡ್ಬಿಟ್ಟು ಎಡಿಟ್ ಮಾಡಕ್ಕೆ ಅಂತ ವಿಡಿಯೋ ತಗೋಬೇಕಾದ್ರೆ ಗೊತ್ತಾಗಿದ್ದು ನಂಗೆ.
ತೆಗೆದ್ರೆ ವರ್ಷಕ್ಕೆ ಒಂದ್ ಶರ್ಟು ಇಲ್ಲ 6 ತಿಂಗ್ಳಿಗೆ ಒಂದೇ ಶರ್ಟು, ದಿನ ಒಂದೊಂದ್ ಶರ್ಟ್ ಚೇಂಜ್ ಮಾಡ, ಅಷ್ಟು ಶರ್ಟ್ಗಳವೆ.
ನಂಗೆ ಇದ್ರೆಲ್ಲ ಬೈಬೇಡಮ್ಮ ನೀನು, ನಾನು ವಿಡಿಯೋ ಮಾಡ್ಬೇಕಾದ್ರೆ ನಂಗೆ ಹರ್ಟ್ ಆಗುತ್ತೆ, ಆಯ್ತಾ? ಬೈದ್ಯಾ?
ನೀನ್ ವಿಡಿಯೋ ಮಾಡು, ಮನೇಲಿರು, ಬೈಯೋದಂತೂ ತಪ್ಪಲ್ಲ. ನೀನ್ ಮಾಡೋ ಕೆಲ್ಸದ ಮೇಲೆ ಡಿಪೆಂಡ್. ಹಾ ನೋಡಿ, ಟೈಮ್ ಆಯ್ತು.
ಸರಿ,
ಸಾಯಂಕಾಲ ಕೈಕಾಲು ಮುಖ ತೊಳ್ಕೊ, ದೀಪ ಹಚ್ಬಿಟ್ಟು ಹೊರಡೋಣ.
ನಾನು ಸ್ನಾನ ಮಾಡ್ಕೋಬೇಕು ಅನ್ಕೊಂಡಿನಿ.
ಈಗ ಬೆಳಗ್ಗೆ ನೀನ್ ಕತ್ತೆ ಕಾಯ್ತಾ ಇದ್ದ?
ಯಾ ಇಲ್ಲ ಮಮ್ಮಿ, ನಾನು ನಿನ್ಗೋಸ್ಕರ ಕಾಯ್ತಾ ಇದ್ದೆ.
ಏನ್ ನಾನು ಆನ್ ಮಾಡಿಸ್ಲಾ?
ಏ ಹಂಗಲ್ಲಪ್ಪ, ನೀನು ಬರ್ತೀಯಾ ಅಡುಗೆ ಮಾಡ್ತೀಯಾ ಅಂತ ಇದ್ದೀನಿ.
ಏನ್ ಬೇಕು ಬೇಕು ಅಂತಾನೆ ಮಾತಾಡ್ತೀಯ, ಗೊತ್ತಿದ್ದು ಮಾತಾಡ್ತೀಯ, ಗೊತ್ತಿಲ್ದಿರ ಮಾತಾಡ್ತೀಯ, ಒಂದು ಅರ್ಥ ಆಗ್ತಾ ಇಲ್ಲ.
ಎಲ್ಲಿದ್ಯಮ್ಮ?
ಬರ್ತಾ ಇದ್ದೀನಮ್ಮ,
ತೇಜು?
ತೇಜನೇ ಕರ್ಕೊಂಡ್ ಬರ್ಬೇಕು.
ಅದೇ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬಟ್ಟೆ ಕೊಟ್ರೆ ನಾನು ಹಂಗೆ ಹೋಗೋದು, ಕೊಟ್ಬಿಟ್ಟು.
ಹಾ ಆಯ್ತಾಯ್ತು, ಬರ್ತಾ ಇದ್ದು ಬರ್ತಾ ಇದ್ದೆ. ಹೋಗು ಹೋಗು ಹೋಗು.
ಸರಿ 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 ಸರಿ.
ಏ ನೀ ಸ್ನಾನ ಮಾಡ್ಬೇಡ, ಮುಖ ತೊಳ್ಕೊ ಸಾಕು, ಮತ್ತೆ ಬರೀವಿ ಬೆಳಗ್ಗೆ ದೀಪ.
ಅಮ್ಮ ಏನ್ ಹೇಳ್ತಾ ಇದ್ಯಮ್ಮ?
ಅಯ್ಯೋ ನಾಳೆ ಬೆಳಗ್ಗೆ ಮಾಡ್ಕೊಂಡು ಹೋಗೋ ಕೆಲಸ ಜಾಸ್ತಿ ಐತೆ ನಾಳೆ.
ನೀನೇ ನೋಡೋ ಕ್ಲೀನ್ ಆಗಿರ್ಬೇಕು ಅಂತ ಎಷ್ಟು ಟ್ರೈ ಮಾಡ್ತಾರೆ, ನೀನೇ ಕ್ಲೀನ್ ಆಗಿ ಮಾಡೋದು.
ಏ ಮುಖ ತೊಳ್ಕೊಂಬರ್ಲೆ.
ಸರಿ ಬಿಡು, ಯಾಕೆ ಹಂಗಾಡ್ತೀಯ? ಗೈಸ್, ನಾವ್ ಈ ಕಡೆ ಬಿದ್ರಳ್ಳಿ ಇದ್ದೀವಿ.
ಇದ್ರಲ್ಲಿ
ಈ ಕಡೆ ನಮ್ ಕೋತಿಗಳೆಲ್ಲವೇ ಅಂತ ಹುಡುಕ್ತಾ ಇದೀವಿ. ನಮ್ಮ ಕೂಡ ಅದನ್ನೇ ಹುಡುಕ್ತಾ ಐತೆ.
ಸರ್ಕಲ್ ಇದೀವಿ, ಬೈಪ್ನಳ್ಳಿಗೆ ಬರ್ಬೇಕಾ ಇಲ್ಲ ಸರ್ಸ ಅಂತ?
ಇವತ್ತು ನಮ್ಮಮ್ಮ ನನ್ನ ರೆಡಿನೇ ಆಗ್ದಿರೋ ಹಂಗೆ ಅರ್ಜೆಂಟ್ ಅಲ್ಲಿ ಬಾ ಬಾ ಅಂತ ಕರಿತಾ ಇತ್ತು. ನಾನೇನೋ ಸೀರಿಯಸ್ ಮ್ಯಾಟ್ರ್ ಇರ್ತದೆ ಏನೋ ಪಾಪ ಏನಾದ್ರು ಖರೀದಿ ಮಾಡೋದಿರ್ತದೆ ಅಂತ ಅನ್ಕೊಂಡೆ.
ಏ ನೀವು ಮುಚ್ಕೊಂಡಿರು.
ಆದ್ರೆ ನಮ್ಮಮ್ಮ ಎಲ್ಗೋಗ್ತಾ ಇತ್ತು ಗೊತ್ತಾ ಇವಾಗ? ನೋಡು, ಹೇಳ್ತಾ ಇರ್ಬೇಕಾದ್ರೆ ಮಗ್ಗಲ್ಲಿ ಹಂಗೆ ನಗು ಬರ್ತೈತೆ. ಬಾ ಬಾ ಹೋಗ್ಲಿ ಬಾ.
ಜಲಂಧರ್ ಸರಿ ಹೋಗ್ತಾ ಇದ್ದೆ.
ಓಹೋ.
ನಾನು ಇಂಥ ಕಡೆ ಎಲ್ಲೂ ಹೋಗಿಲ್ಲ. ಅದಕ್ಕೆ ಅಲ್ವಾ ಸಂಧ್ಯಾ ನೀವು ಹೋಗೋ ಕರೀರೆ, ಸಂಧ್ಯಾ ನೀವು ಹೋಗೋ ಕರೀರೆ ಅಂತ ಮಾಡ್ಕೊಂಡು.
ಸರಿ, ಸಂಜೆ ಅಲ್ಲಿ ಮೇಲೆ ನಿಂತ್ಕೊಂಡೆ ವಿಡಿಯೋ ಮಾಡಕತ್ತವ್ರೆ. ಕಳ್ಳಿ, ಕಂಟೆಂಟ್ ಕಳ್ಳಿ.
Vlog Teja, ನಾನು ಮಾಡ್ಬೇಕಾದ್ರೂ you can't to vlog Teja, please Teja.
What are you doing Sandhya? ಸರಿ ಬಿಡು, ಹತ್ಕೋಬೇಡ. ಎಲ್ಲಿ ಪವಿತ್ರ ಎಲ್ಲಿ?
ಜೊತೆ ಕಟ್ ಮಾಡ್ಕೊ. ಗೈಸ್, ತೇಜ ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
ಸ್ವಾಗತಂ ಸುಸ್ವಾಗತಂ.
ತೇಜ vlogs ಅಲ್ಲಿ ಸಂಧ್ಯಾ ಇದ್ದಾಳೆ ಅಂದ್ರೆ ಎಲ್ರು ನೋಡ್ತೀರಾ. ತೇಜ vlogs ಅಲ್ಲಿ ಬರೀ ತೇಜ ಇದ್ರೆ ಯಾರು ನೋಡೋದೇ ಇಲ್ಲ.
ಏಯ್ ಹೋಗಿ ಸೈಡ್ಗೆ. Varshi, ನೀನೇನ ಇದು? ಗೊತ್ತೇ ಆಗಿಲ್ಲ ನಂಗೆ. ಅವಳೆಲ್ಲಿ Pavi?
ಯಾರು? College
Oh, Pavitra is in college. ಇಲ್ಲೇ ನೀನ್ ಹೇರ್ ಕಟ್ ಮಾಡ್ತಾ ಹೇರ್ ಸ್ಟೈಲ್ ಮಾಡ್ಕೋತಾ ಇದ್ದೆ.
ಹೇರ್ ಕಟ್
ಹೇರ್ ಕಟ್ ಅಂದ್ರೆ ಇದೆಲ್ಲ ಏನೇ ಪ್ರಿಂಟಲ್ಲಿ?
ಸ್ಟೈಲ್ ಮಾಡಕ್ಕೆ, ಅದು ಸ್ಟೈಲ್ ಮಾಡಕ್ಕೆ.
ಹಾ, ಇವಳೆಲ್ಲ ಹೇಳೋದೊಂದು ಮಾಡೋದೊಂದು. ನಾನು ಯಾರು ಇವಳ ಥರ ಹೇರ್ ಕಟ್ ಅಂದ್ಬಿಟ್ಟು ಹೇರ್ ಸ್ಟೈಲ್ ಮಾಡ್ಸ್ಕೊಂಡ್ಬಿಟ್ರೆ ಬಿಡ್ತಾರ ಮನೇಲಿ? ಹೇರ್ ಸ್ಟೈಲ್ನ ಹೇರ್ ಕಟ್ಟೆ ಅಂದಿಲ್ಲ, ಆ ಕಡೆ ಕಟ್ ಮಾಡಿಸ್ಕೊಂಡ್ಬಂದು ಮತ್ತೆ ಕಳಿಸ್ತಾ ಇದ್ದೆ.
Guys, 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 welcome back to my YouTube channel.
ಅಲ್ಲ ಅಲ್ಲ, ನಿಮ್ದೆಲ್ಲ ಸಪ್ರೇಟ್ ಅಲ್ಲ.
Varshi ಜೊತೆ ಸೇರಿ ಸೇರಿ ನಾನು ಹಿಂಗೆ ಅನ್ನೋದಾಗೋದು.
ಸವಾಸ ದೋಷ, ಸವಾಸ ದೋಷ, ಸಹವಾಸ ದೋಷ, ಹೇಳ್ತೀನಿ ನೋಡಿ. ಸಹವಾಸ ದೋಷ ಅನ್ನೋದು, ಸಹವಾಸ ದೋಷ ಅನ್ನೋದು ದೋಷಿಗಳಿಗೆ ಬರೋದು.
ಸಹವಾಸ ದೋಷ.
ನೀನು ನಿರ್ದೋಷಿ ಅಲ್ಲ, ನೀನು ದೋಷಿ. ಅದಕ್ಕೆ ನೀನು ದೋಷ ಬಂದಿದೆ ನಡಿ.
ಅವನು ಒಂದೊಂದ್ಸರಿ ಎಷ್ಟು ಕನ್ನಡ ಮಾತಾಡ್ತಾನೆ ಅಂದ್ರೆ ನನಗೆ ಬರೋ ಕನ್ನಡಕ್ಕಿಂತ ಜಾಸ್ತಿ ಕನ್ನಡ ಮಾತಾಡ್ತಾನೆ, ಅದು ಅರ್ಥ ಆಗಲ್ಲ ನನಗೆ.
ಅಜ್ಜಿ, ಏನ್ ಅಜ್ಜಿ ಎಲ್ಲ ಬೆಳ್ ಬೆಳ್ಳಗ ಆಗ್ಬಿಟ್ಟೈತೆ?
ಮಾಡ್ಬಿಟ್ಟು ಏನೇನೋ ಮಾಡಿಸ್ತಾ
ಕಣ್ಣೂರಿದೈತಾ?
ನೀರು ಕಣ್ಣು ಏನಾಗ್ತದೆ?
ಲೈಟಾಗಿ ಉರಿದೈತಲ್ಲ? ಸರಾಗುತ್ತೆ ಸರಾಗುತ್ತೆ ಬಾ. ಸಂಜೆ ಕರ್ರ ಕಾಣ್ತಾ ಇದ್ಯಾ? ಲೈಟ್ ಎಫೆಕ್ಟ್, ಲೈಟ್ ಎಫೆಕ್ಟ್ ಅದು ಈ ಕಡೆ. ಇಷ್ಟಿಷ್ಟಕ್ಕೆಲ್ಲ ಹುರ್ಕೊಂಬಿಡ್ತಾಳಪ್ಪ ಇವಳು. ಹರ್ಷಿತಾ ಕೆಲಸ ಆಗೋರ್ಗು ವೆಯ್ಟ್ ಮಾಡಿದೆ. ಜಸ್ಟ್ ಇವಾಗ ಸಂಜಿನ ಕೆಲಸ ಸ್ಟಾರ್ಟ್ ಆಗೈತೆ. ನಾನು ಈಗೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ, ನನ್ಗೆ ಇವಾಗ ಹೊಟ್ಟೆ ಹಸಿತೈತೆ.
ಪ್ಲೀಸ್ ಲಿಟನ್ಸ್ ಎಲ್ಲ ಹೋಗ್ಲಿ, ಸ್ವಲ್ಪ ಮಾಡಿಸ್ಕೊಡು.
Varshi, Varshi,
please.
ಓ ಅಜ್ಜಿ, ಹಾ ಅಜ್ಜಿ, how you feeling ಅಜ್ಜಿ? ಯಾವ ಕಲರ್ ಆಗ್ತಾ ಇರೋದು? ಬ್ಲ್ಯಾಕ್ ಕಲರ್ನ ಅಜ್ಜಿ? ಬ್ರೌನ್ ಹಾಕ್ಸ್ಕೊಳೋದ ಇನ್ನೂ ಚೆನ್ನಾಗಿ ಬೇಡವಾ? ಏನಾಯ್ತು ಸಂಧ್ಯಾ? ಇನ್ ಸ್ವಲ್ಪ ಜೋರಾಗಿ ಎಳೆದು ಬಿಡ್ಬೇಕು, ಇನ್ನೂ ಚೆನ್ನಾಗಿರ್ತದೆ.
ಬಿಡಿ ಬಿಡಿ ಬಿಡಿ.
Varshi, I am hungry, are you hungry?
No
Bye.
ನಿಂಗೆ ಏನ್ ಬೇಕು?
ಏ ನಿಂಗೆಲ್ಲ ತಂದ್ಕೊಡಕ್ಕಾಗಲ್ಲ, ತಿಂದ್ರೆ ಕೂದಲೇ ಬರ್ತಾನೆ ನಿನ್ ಬಾಯಿಗೆ.
ನಾನು ಏನ್ ಕೇಳಲ್ಲ ಬಿಡು, ಇನ್ನೊಂದ್ ಸ್ವಲ್ಪ ನಾನು ಕೇಳ್ತೀನಿ.
ನಾನು ಗೋಬಿನೋ ಇಲ್ಲ ಏನಾದ್ರು ಒಂದು ತಿನ್ನೋಣ, ಗೋಬಿನೋ ನೂಡಲ್ಸ್ ತಿನ್ನೋಣ ಅಂತ ಅನ್ಕೊಂಡಿದ್ದೆ, ಗೋಬಿನೋ ಚಾಟ್ಸು ತಿನ್ನೋಣ ಅಂತ ಅನ್ಕೊಂಡಿದ್ದೆ.
ಹಾ, ಗೋಬಿ ಎಲ್ಲಿದೆ? ಗೋಬಿ ಇಲ್ಲ.
ಇಲ್ಲ ಅಂತ ಗೊತ್ತಾದ್ಮೇಲೆ ವರ್ಷಕ್ಕೆ ಗೋಲ್ಗಪ್ಪ ತಿನ್ನೋಣ ಅಂತ ಹೇಳ್ತಾವಳೆ. ಸೊ ಅದಕ್ಕೆ ನಾನು ಅಲ್ಲಿಗೆ ಹೊರಟಿದ್ದೀನಿ.
ಗೋಬಿ
ಇಲ್ಲೆಲ್ಲ ಸಿಗುತ್ತೋ ಗೊತ್ತಿಲ್ಲ ನಂಗೂ. ನಾನು ಈ ಕಡೆ ಬರಲ್ಲ, ನಿಮ್ಮನೆ ರೋಡ್ ನಿನಗೆ ಗೊತ್ತಿರ್ಬೇಕು, ನಾನು ಕೇಳೋದು.
ವರ್ಷದಲ್ಲಿ ಅದು ತಿಂಗಳು ಇರಲ್ಲ ನಾನಿಲ್ಲಿ.
ಓ ಎಕ್ಸಾಕ್ಟ್ಲಿ. ಖುಷಿಯಾಗಿ
ಗೋಲ್ಗಪ್ಪ is golgappa.
how you say golgappa?
Golgappa
ಏನ್ ಸ್ಪೆಷಲ್ ಆಗಿ ಕಾಣಿಸುತ್ತೆ ನಿಂಗೆ ಗೋಲ್ಗಪ್ಪ ಅನ್ನಕ್ಕೆ? ಗೋಲ್ಗಪ್ಪ ಇಸ್ ಗೋಲ್ಗಪ್ಪ ಅಂದಲ್ಲ, ಅದೇನೋ ಸ್ವಲ್ಪ ಫೀಲಿಂಗ್ ಅಲ್ಲಿ ಹೇಳ್ತಾ ಇದೆಯಲ್ಲ.
ಗೋಲ್ಗಪ್ಪ is golgappa ತಿನ್ನಕ್ಕೆ ಅದು ಇಷ್ಟ ಅಂದ್ರೆ
ತಿನ್ನಕ್ಕೆ ಗೋಲ್ಗಪ್ಪ ನಿಂಗೆ ತುಂಬಾ ಇಷ್ಟ. ಸರಿ,
ಏನಾಯ್ತು?
ಏನಿಲ್ಲ ಅನ್ಕೊಂಡಿದ್ದೀನಿ. ಗೋಲ್ಗಪ್ಪ ಮುಗೀತು. ಇವಾಗ ಮೋಮೋಸ್ ಟೇಸ್ಟ್ ಮಾಡಬೇಕು ಅಂತ ಬಂದಿದ್ದೀವಿ. ಈ ಕಡೆ ವೆಜ್ಜು 60 ಇದೆ, veg fry momos, veg steam momos 50 ಇದೆ. ಸೊ ನಾನು ಪ್ಲಾನ್ ಮಾಡಿದೆ, ಅದನ್ನ ಹಾಕು ಇದನ್ನ ಹಾಕು ತಗೊಂಡು ಇವೆರಡು ಮೀಡಿಯನ್ ಹಾಕೋಣ ಅಂತ. ಆ ಮೀಡಿಯಂ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ ಅಂದ್ರೆ ಇವೆರಡ್ರದ್ದು ಅರ್ಧ ರೇಟ್ ಹಾಕೋಣ ಅಂದ್ಬಿಟ್ಟು ಕೇಳ್ದೆ, ವರ್ಕ್ ಆಗುತ್ತಾ ಇಲ್ಲ ಅಂದ್ಬಿಟ್ಟು ಹ್ಞೂ ಅಂತ ಹೇಳ್ದ. ಹೋಗ್ತಾ ಇದೆಯಾ ಸ್ಕೂಲ್ಗೆ? ಸ್ಕೂಲ್ಗೆ ಹೋಗ್ತಾ ಇದೆಯಾ? ಇಲ್ಲ ಏನು ಓದ್ತಾ ಇದೆಯಾ?
ಹಿಂದಿ ಬೋಲೋ ಭಾಯ್, क्या पढ़ रही हो?
ಅಯ್ಯೋ ಅದೇ ಇಷ್ಟೊತ್ತು ಕನ್ನಡ ಗೊತ್ತು ಅಂದಲ್ಲ. ಬಡ ಕ್ಯಾ ಪಡ್ರಾ ತೂ?
मैं
ಹಾ ठीक है ठीक है, ಜಾಸ್ತಿ ಜಾಸ್ತಿ ಕೇಳೋದು ಬೇಡ. Okay dull dull.
Video बना रहा भाई।
ಓ ಮೇ ಡೈಲಿ vlogs. ಗೈಸ್, ಈ ಕಡೆ ಇದನ್ನ ಮೋಮೋಸ್ ಅಂತಾರಂತೆ. ರಷ್ಯಾದಲ್ಲಿ ಇದನ್ನೇನೋ ಕರೀತಾರಂತೆ. ಏನ್ ಕರೀತಾರೆ ರಷ್ಯಾ?
ಡಂಪ್ಲಿಂಗ್ಸ್.
ಡಂಪ್ಲಿಂಗ್ಸ್. ವೆಜ್ ಅಲ್ಲಿ ಸಿಗುತ್ತಾ? ಬರೀ ನಾನ್ ವೆಜ್?
ಚಿಕನ್.
ಹಂಗ ಚಿಕನ್ ಏನ? ಚಿಕನ್ ಬಿಟ್ಟು ಬೇರೆ ಸಿಗುತ್ತಾ?
ಚಿಕನ್
ಬೇರೆ ಸಿಗಲ್ಲ.
ಬೇರೆ ಸಿಗುತ್ತಲ್ಲ ಗೊತ್ತಿಲ್ಲ, ಅರೆ ಚಿಕನ್ ತಿಂದಿದ್ದೀನಿ.
ಸಿಗುತ್ತಲ್ಲ ಗೊತ್ತಿಲ್ಲ, ಇನ್ ನೋಡು ಇಲ್ಲ. ಹಾ ಹಾ, ಫ್ರೈ ಆಗೋದಕ್ಕೆ ಇನ್ ಸ್ವಲ್ಪ ಟೈಮ್ ಹಿಡಿತಾ ಇತ್ತು. So we prepared the steam again. ಸಾಕಿಷ್ಟೇ ಇರ್ಲಿ ಬಾ. ಓ, ನಮ್ಮ ಸ್ನಾಕ್ಸ್ ಟೂರ್ ಎಲ್ಲ ಮುಗ್ದಿದೆ. ಇವಾಗ ಅಲ್ಲಿ ಕಾಲ್ ಮಾಡ್ತಾ ಇದಾರೆ ಅಂತ ಹೊರಟಿದ್ದೀವಿ.
ಗೋಬಿ ಮಂಚೂರಿ ಹುಡುಕಿದ್ವಿ ಗೈಸ್.
ಹಾ
ಗೋಬಿ ಮಂಚೂರಿಗೆ ಎಷ್ಟೆಷ್ಟೋ ಹುಡುಕಿದ್ವಿ, ಸಿಕ್ಕಿಲ್ಲ.
ಹಾ, ಸಿಕ್ಬಿಟ್ಟಿದ್ರೆ ಅಲ್ಲೇ ಇಬ್ರು ಶೇರ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬಿಡ್ತಾ ಇದ್ವಿ.
ಸಿಕ್ಕದಿಲ್ಲ ಕಾರಣ
ಅಲ್ಲಾಡಿ ಅಲ್ಲಾಡಿ ನಮ್ಮಮ್ಮ ರೆಡಿ ಆಗ್ಬಿಟ್ಟು ಮುಖ ಎಲ್ಲ ಸ್ವಲ್ಪ ಬೆಳ್ಳಗೆ ಗಿಂಚ್ಕೊಂಬಿಟ್ಟೈತ್ ಮುಖ.
ಆಗಿಲ್ಲ.
ಹಾ, ಏನ್ ಸೀರಿಯಸ್ ಆಗಿ ಗಿಂಚ್ಬಿಟ್ರೆ ಏನಾಗಿಲ್ಲ ಅಂತನಾ? ಇಲ್ವಾ ಇಲ್ಲಿ ಬೆಳ್ಳಿಗೆ ನೋಡಿ ಹೀಗೆ ಬರ್ತೈತೆ.
ಏನ್ ಬೆಳಗಾಗಿದ್ನೋ
ಬೆಳ್ಳಿಗೆ ಹಂಚ್ಕೊಂಡಂಗೆ ಐತೆ, ಪೌಡರ್ ಮುಚ್ಕೊಂಡು ಹಚ್ಕೊಂಡಂಗೆ. ಅವಳು ನೋಡು, ಅವಳಿಂದ ಹೇರ್ ಕಟ್ ಮಾಡಿಸ್ಕೋತಾವಳೆ.
ಏನಂತೆ?
ಅಪ್ಪ ನೋಡಪ್ಪ ನಿನ್ನ ಬೈತಾಳೆ.
ಹಾ ಮಾಮ, ನೀನ್ ನನ್ನ ವ್ಲಾಗ್ ನೋಡ್ತಾ ಇಲ್ಲ ಅಂತ ಸಂಜೆ ಬೈತಾಳೆ. ವ್ಲಾಗ್ ನೋಡು, ಅವಳು ನಿನಗ್ ಬೈತಿರೋದು ಗೊತ್ತಾಗುತ್ತೆ. ಗೈಸ್, ಇವಾಗ ನಾವು ಅಜ್ಜಿ ಮನೆಗೆ ಬಂದಿದ್ದೀವಿ. ನಾನ್ ಬಂದಿಲ್ಲ, ನಮ್ಮ ಅಮ್ಮನಿಗೋಸ್ಕರ ನಿನ್ ಮನೇನ ನೋಡಲು ಬಂದಿರುವ ನಮಗೆ ಕಾರಣವೇನೆಂದರೆ ಈಗ ನಮ್ಮ ಮಮ್ಮಿಗೋಸ್ಕರ ಬಂದಿದ್ದೀವಿ.
ನನ್ನ ಮನೆ
ಹೇಳಲ್ಲ,
ಮಮ್ಮಿಗೆ ನಮ್ಮ ಮುಖದ ಎನ್ಹ್ಯಾನ್ಸ್ಮೆಂಟ್ ಆಯ್ತು.
ಏನೂ ಆಗಿಲ್ಲ.
ಮಮ್ಮಿಗೆ ಯಾಕೋ ಸ್ಯಾಟಿಸ್ಫೈ ಆಗಿಲ್ಲ.
ಸೆಟ್ ಆಗ್ಲಿಲ್ಲ.
ಇವಾಗ ಕೈ ಎನ್ಹ್ಯಾನ್ಸ್ಮೆಂಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಬಂದೈತಿ ಈ ಕಡೆ.
ಏನನ್ಸು ಹಂಗಂದ್ರೇನು?
ಎನ್ಹ್ಯಾನ್ಸ್ಮೆಂಟ್ ಹಂಗಂದ್ರೆ
ಅದೇ ಹೊಳಪುಗೊಳಿಸೋದು.
ಇನ್ನು ಹೊಳಪುಗೊಳಿಸು.
ಏ ಒಳಕು ಇಲ್ಲ, ಬೇರೆ ಮೆಹಂದಿ ಹಾಕೋದು.
ಅದೇನೇ ಹೇಳಕ್ ಬಂದೆ.
ಅದೇ ಅದೇ ಅದನ್ನೇ ಹೇಳಕ್ ಬಂದ, ಅವ್ನು ಹೇಳಕ್ ಬಂದಿಲ್ಲ, ನಿಂಗೆ ಹೇಳಕ್ ಬಂದಿಲ್ಲ ಅಷ್ಟೇ.
ಹಾ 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 ಹಾ, ಆಗ್ಲೇ ಹಾಕ್ಸ್ತಾರೆ ಈ ಕಡೆ ಎಲ್ಲ.
ಇಲ್ಲೇ ಅವಳೆ
ಹಾ, ಅವಳಿಗೆಲ್ಲ ಹೇರ್ ಕಟ್ ಬೇಡ, ಅವಳಿಗೆಲ್ಲ ನ್ಯಾಷನಲ್ ಹೇರ್ ಕಟ್ ಕರೆಕ್ಟ್ ಆಗೈತೆ.
ಹಾ ಅಪ್ಪ
ವಾವ್, ಆಂಟಿ ಇಷ್ಟ ಆಯ್ತಾ ಆಂಟಿ?
ಹೂವ ಹಾಕ್ತಾಳ. ಏನೇ ಏನ್ ಕಲ್ತಿದ್ಯ ನೀನು?
ಓಯ್, ನೀವೇನಾ?
ಯಾರು ಅನ್ಕೊಂಡ?
ನಮ್ ತಾತ ತೂತ್ ಕತ್ಲಂತಾರ ಇದನ್ನ, ಇಲ್ಲ ಏನ್ ಕತ್ಲಂತಾರ ಮಮ್ಮ ಇದನ್ನ? ಕತ್ಲಲ್ಲಿ ಟಿವಿ ನೋಡ್ತಾ ಇದ್ ನಮ್ ನಾಯ್ನ ಈ ಕಡೆ. ಸಾಂಗು ಕನ್ನಡದಲ್ಲೈತೆ ನಯನ ಸಿ ಹೆಂಗೈತೆ ಸಾಂಗು? ಸಾಂಗ್ ಹೆಂಗೈತೆ ಸಾಂಗು? ತೆಲುಗು ಸಾಂಗ್ ನ ಕನ್ನಡದಲ್ಲಿ ನೋಡ್ತಾ ಇರೋ ನಮ್ ತಾತಂಗೆ ಜೈ. ನೀನ್ ಹಾಕ್ಸಿದ್ದು ಸೂಪರ್. ಮತ್ತೆ ಅಣ್ಣನ ಯಾಕೆ ನೀನ ಕನ್ನಡ ಪಿಕ್ಚರ್ ಹಾಕಿರೋದು, ಕನ್ನಡದಲ್ಲಿ ಹಾಕಿರೋದು ಹೇಳು? ಕನ್ನಡದಲ್ಲಿ ಚಿತ್ರ ಇಲ್ಲ ಅಂದ್ರೂ ಕನ್ನಡದಲ್ಲಿ ಹಾಕೊಂಡು ನೋಡ್ಬೇಕು. ಅದು ನಮ್ ನಾಯ್ನನ್ನ ಗತ್ತು. ನಿಂಗೇನ್ ಗೊತ್ತು? ಹೋಗ್ ಕುತ್ಕ. ನಿನ್ನೆ ವರ್ಷದ ಬರ್ಡೇಗೆ ಸೆಲೆಬ್ರೇಷನ್ಗೆ ಮಾಡಿದ ಅರೇಂಜ್ಮೆಂಟು ಎಲ್ಲ ಹಂಗೆ ಬಿಟ್ಬಿಟ್ಟವ್ರೆ. ಎಲ್ಲ ಬಲೂನ್ಗಳೆಲ್ಲ ಸ್ವಲ್ಪ ಎಲ್ಲ ಚಿಕ್ಕದಾಗ್ಬಿಟ್ಟವೆ. ಆ ಕಡೆ ನೋಡಿ ಎಲ್ಲ ಮೆಹಂದಿಗೆಲ್ಲ ರೆಡಿ ಮಾಡ್ಕೋತಾವ್ರೆ. ಇವಾಗ ನಮ್ಮಮ್ಮ ಫುಲ್ ಸೀರಿಯಸ್ ಆಗ್ಬಿಟ್ಟೈತೆ, ಟೈಮ್ ಆಗ್ತೈತೆ, ಬೇಗ ತಿನ್ಬಿಟ್ಟು ಕಳ್ಸ್ಕೊ ಅಂದ್ಬಿಟ್ಟು ಅದಕ್ಕೆ ಅಮ್ಮನೇ ಎಲ್ಲ ಹಾಕೊಡ್ತಿದ್ದೆ.
ಬೇಗ ಹೋಗೋಣ, ನಾಯಿಗೆ ಅಕ್ಕಿ ಇಲ್ಲ ಅನ್ನ ಮಾಡ್ಬೇಕು.
ಅತ್ತಮ್ಮ, ನಿನ್ ಮಾತ್ ಕೇಳಿಲ್ಲ ಅಂದ್ರೆ ಹೇಳತ್ತಮ್ಮ, ನನ್ ಮಾತ್ ಕೇಳಂಗ್ ಮಾಡ್ತೀನಿ.
ನಿನ್ ಮಾತ್ ನಾನ್ ಕೇಳ್ತೀನಿ ಅಂತ ಹೆಂಗ್ ಕನ್ಸ್ಕೊಂಡೆ ಸಂಧ್ಯಾ?
ಹೌದಾ ತೇಜ?
ಹೌದು ಸಂಧ್ಯಾ, ನೀನ್ ಈ ತರ ಎಲ್ಲ ಡೌಗಳು ನೋಡ ಹೋಗು.
ನನ್ ಮಾತ್ ಕೇಳಲ್ವಾ ತೇಜ? ತೇಜ, ನನ್ ಮಾತ್ ಕೇಳಲ್ವಾ ತೇಜ?
ನೀನ್ ಡೌಗಳು ಜಾಸ್ತಿ ಮಾಡ್ತಾ ಇದೀಯ Sandhya.
ತೇಜ, ನನ್ ಮಾತ್ ಕೇಳಲ್ವಾ ತೇಜ?
Sandhya, I am telling you, I am warning you, you don't know my real face. ನನ್ ರಿಯಲ್ ಫೇಸ್ ನೋಡ್ಬಿಟ್ಟು ನೀ ಹತ್ಕೊಂಡ್ಬಿಡ್ತೀಯ, ನೀನೆಲ್ಲ ಇದು ಅಂತೀಯ.
ತೇಜ, ಅದೇ ನಾನು ಇವಾಗ ನೀನೇನ ಇದು ನೋಡು, ಮೀಸೆ ಇಲ್ಲ.
ಏಯ್, ನಾನು ಹೇಳ್ತಿರೋದು ಅದಲ್ಲ ಕಣೆ. ಅಯ್ಯೋ, ಅವಳು ಅವಳಲ್ಲಿ. ಗೈಸ್, ಈ ಕಡೆ ಇರೋರು ಎಲ್ರ ಕೈಲೂ ಮೆಹಿಂದಿ ಹಾಕೊಂಡವ್ರೆ. ಆದ್ರೆ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ವರ್ಷಿತದ್ದು. ಇಲ್ಲಿ ಒಂದ್ ಕೈಲಿ ಅಪ್ಪ ಅಮ್ಮ ಇದೆ, ಪರವಾಗಿಲ್ಲ, ಲವ್ ಅಂಡ್ ಡೆಡಿಕೇಶನ್. ಆದ್ರೆ ಇನ್ನೊಂದ್ ಕೈಲಿ RCB ಇದೆ. ಪವಿ, ಓಕೆ ಸಂಜೆ, ನೈನಾ, Varshi, ಅಜ್ಜಿ, bye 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 bye. Guys, ನಿನ್ನೆ ಈ ಕಡೆ ಒಳ್ಳೆ ಆಚರಣೆ ಇತ್ತು. ಈ ಕಡೆ ಧರ್ಮಸ್ಥಳದ ಥೀಮಲ್ಲಿ ಗಣೇಶ ಕೊಂಡಿಸಿದ್ದಾರೆ. I guess ಈ ಟೈಮಿಗೆ ತೆಗೆದ್ಬಿಟ್ಟಿರ್ತಾರೇನೋ, ಆದ್ರೆ ನಿನ್ನೆ ಜನ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ರು ಈ ಕಡೆ. ಚೆನ್ನಾಗಿ ಮಾಡೋ ಈ ಕಡೆ. ಹೆಸರು ಸರ್ಕಾರಿ ಪ್ರೌಢಶಾಲೆ ಬಿದ್ರು. ವಾ, ನೈಸ್ ನೈಸ್ ನೈಸ್. ನಾ ಇದನ್ನ ಫಸ್ಟ್ ನೋಡಿದಾಗ ಯಾವುದೋ ಬಸ್ ಸ್ಟ್ಯಾಂಡ್ ಬಸ್ ಸ್ಟಾಪ್ ಆಗುತ್ತೆ ಅಂತ ಅನ್ಕೊಂಡೆ. ಲಾಸ್ಟಲ್ಲಿ ಇದು ಒಂದು ಕಸದ ದಿಮ್ಮೆ ಆಗಿದೆ. ನಮ್ಮ ಅಜ್ಜಿ ಮನೆಯಲ್ಲಿ, ಮಾವನ ಮನೆಯಲ್ಲಿ ಕಸ ಒಂದಿತ್ತು. ರೋಡಲ್ಲಿ ಹಾಕೆಲ್ಲ ಹಾಕ್ಬಾರ್ದಪ್ಪ, ಓದಿದ್ದೀವಿ. ಅದಕ್ಕೆ ಈ ಕಡೆ ವೆಟ್ ವೇಸ್ಟು ಡ್ರೈ ವೇಸ್ಟ್ ಅಂತ ಎರಡು ಥರ ಇದೆ. ಡ್ರೈ ವೇಸ್ಟ್ ಗುಡ್ ಬಾಯ್ ಎಲ್ಲ. ನಮ್ಮಮ್ಮ ಏನೇನೋ ಆಗ್ತೈತೆ ನನ್ನ ಮುಖಕ್ಕೆ. ನಾಳೆ ನನ್ಗೇನಾದ್ರೂ ಆದ್ರೆ ನಮ್ಮ ಅಮ್ಮನೇ ಮೊದಲನೇ ಕಾರಣ. ಮೋನ ಇನ್ನು ಮುಖನೇ ತೊಳ್ಕೊಂಡಿಲ್ಲ, ಧೂಳೆಲ್ಲ ಮುಖದ ಮೇಲೆ ಹಂಗೆ ಐತೆ. ಅದು ಮೂರ್ನು ಏನೋ ಹಾಕಿ ಉಜ್ತಾ ಇದೆಯಾ, ಇದೇನು ಅಂತ ಗೊತ್ತಾ?
ನೀನೇನು ಮುಖ ತೊಳೆಯೋದೇ ಇಲ್ಲ, ಗೊತ್ತಿಲ್ಲ, ಆದ್ರೆ ಗುಳೆ ಹೋಗತ್ತಂತೆ ಯಾರೋ ಹೇಳುದು.
ಹೋಗ್ಲಿ. ಯಾರು ಹೇಳಿದ್ದು? ಮಾಮ ಯಾರು ಹೇಳ್ತಾರೆ ಅಂತ ಹಾಕೋಬೇಡ ಮಮ್ಮಿ.
ನೋಡೋಣ, ಒಂದೆರಡು ಸಲ ನೀನು ಟ್ರೈ ಮಾಡ್ತೀನಿ.
ನೀ
ನಾನು ಹಾಕೊಂಡೆ, ನಿಂಗೂ ಒಂದೆರಡು ಸಲ ಟ್ರೈ.
ಹಾಕೊಂಡಿದ್ಯಾ ಇಲ್ಲ ನೀನು ಹೋಗ್ಲಿ. ನೀನು ಕಮ್ಮಿ ಹಾಕೊಂಡಂಗಿದ್ಯಾ, ನಂಗೆ ಸ್ವಲ್ಪ ಜಾಸ್ತಿ ಹಾಕ್ದಂಗಿದ್ಯಾ?
ಏ, ಅಂತದ್ದು ಇಲ್ಲ, ಒಂದೇ ಡ್ರಾಪ್ಸ್.
ನಾನು ಟೆಸ್ಟ್ ಮಾಡಕ್ಕೆ ನಿಕ್ಕಣಿಲ್ಲ ತಾನೆ?
ಮುಚ್ಕೊಂಡು.
ಹ್ಮ್.